ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದೇ ಎಪ್ರಿಲ್ 6ನೇ ತಾರೀಕಿಗೆ ಶ್ರೀರಾಮನವಮಿ ಇದೆ. ಆ ದಿನ ನೋಡಿ, ವಿಶೇಷ ರಹಸ್ಯಗಳನ್ನ ಹೇಳೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಆ ದಿನ ಕೇವಲ ಒಂದು ಪ್ಲೇನ್ ಪೇಪರ್ ತಗೊಳ್ಳಿ. ಆ ಪೇಪರ್ನಲ್ಲಿ ನಾನು ಹೇಳುವಂತಹ ಒಂದು ರಹಸ್ಯ ಮಂತ್ರವನ್ನ ಬರೀರಿ. ಬರೆದು ಬಿಟ್ಟು ನಿಮ್ಮ ವಿಷಯಗಳನ್ನ ಬರೆದು ನಾನು ಹೇಳುವಂತಹ ಈ ಗುಪ್ತ ಸ್ಥಳದಲ್ಲಿ ಬಚ್ಚಿಡಿ. ನೋಡಿ, ನಿಮ್ಮ ವಿಷಯಗಳು ಹೇಗೆ ತತ್ಕ್ಷಣದಲ್ಲಿ ಪೂರೈಕೆ ಆಗತ್ತೆ, ನಿಮ್ಮ ಕನಸುಗಳು ನನಸಾಗತ್ತೆ ಅಂತ. ಆ ರಹಸ್ಯ ವಿಷಯವನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ಪ್ರತಿ ತಿಂಗಳು ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನು ಕೊಡುವಂತಹ ವ್ಯವಸ್ಥೆ ಮಾಡಿದ್ದೀವಿ. ಮೊದಲನೆಯ ಬಹುಮಾನ ಮೊಬೈಲ್ ಫೋನ್ ಇರುತ್ತೆ ಒಬ್ಬ ವೀಕ್ಷಕರಿಗೆ. ಇನ್ನುಳಿದ 9ರಿಂದ 10 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಹಣವನ್ನ ಮ್ಯಾಗ್ನೆಟ್ನಂತೆ ಎಳೆಯುವಂತಹ ಲಕ್ಷ್ಮಿ ಆಕರ್ಷಣೆ ಬೇರೆ ಉಡುಗೊರೆಯಾಗಿ ಬರುತ್ತೆ. ನಿಮಗೂ ಕೂಡ ಈ ಬಹುಮಾನ ಸಿಗಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ವಿಡಿಯೋವನ್ನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ನಿಮ್ಮ ಎಲ್ಲ ಸ್ನೇಹಿತರು, ಸಂಬಂಧಿಕರು ಬಳಗಕ್ಕೆ ಶೇರ್ ಮಾಡಿ. ಯಾಕೆಂದ್ರೆ ಇದು ಸಾಮಾನ್ಯವಾದ ವಿಡಿಯೋ ಅಲ್ವೇ ಅಲ್ಲ, ನಿಮ್ಮ ಜೀವನದಲ್ಲಿ ಬೆಳಕನ್ನ ಮತ್ತು ಪರಿವರ್ತನೆ ತರಬಲ್ಲಂತ ವಿಡಿಯೋ. ₹1 ಕೂಡ ಖರ್ಚು ಮಾಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತ ಹೇಗೆ ಹೊಡೆದೋಡಿಸಬಹುದು ಅನ್ನೋದರ ರಹಸ್ಯವನ್ನ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಾನು ಪ್ರತಿದಿನ ಜೀತ್ ಮೀಡಿಯಾ ವಾಹಿನಿಯಲ್ಲಿ ಈ ಒಂದು ದಾರಿದೀಪ ಕಾರ್ಯಕ್ರಮದಲ್ಲಿ ತರ್ತಾ ಇರ್ತೀನಿ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಕಲ ಸಂಕಷ್ಟಗಳಿದೆಯಾ? ನೀವು ಕೂಡ ತುಂಬಾ ನೊಂದಿದ್ದೀರಾ? ಮದುವೆ ಸೆಟ್ ಆಗ್ತಾ ಇಲ್ವಾ? ಅದೇ ರೀತಿ ಕೆಲಸ ಸಿಗ್ತಾ ಇಲ್ವಾ? ಎಲ್ಲ ಕೆಲಸಗಳು ಅರ್ಧಕ್ಕೆ ನಿಲ್ತಾ ಇದೆಯಾ? ತುಂಬಾ ಕಷ್ಟದಲ್ಲಿದ್ದೀರಾ? ಹಣಕಾಸಿನ ಸಮಸ್ಯೆಯ? ಹಾಗಾದ್ರೆ ನೀವ್ಯಾಕೆ ಒಂದು ಬಾರಿ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೊಳ್ಬಾರ್ದು? ನನ್ನ ಜೊತೆಗೆ ನೇರವಾಗಿ ನೀವು ದೂರವಾಣಿಯಲ್ಲಿ ಫೋನ್ ಅಪಾಯಿಂಟ್ಮೆಂಟ್ ಅನ್ನ ತಗೋಬಹುದು. ಅದು ಪೇಡ್ ಅಪಾಯಿಂಟ್ಮೆಂಟ್ ಇರುತ್ತೆ. ನಾನೀಗ ಒಂದು ನಂಬರ್ನ ತೋರಿಸ್ತೀನಿ. ಆ ನಂಬರಿಗೆ ನೀವು ಗುರುಗಳ ಜೊತೆ, ಅಂದ್ರೆ ನನ್ನ ಜೊತೆಗೆ ಅಪಾಯಿಂಟ್ಮೆಂಟ್ ಬೇಕು ಅಂತ ರಿಕ್ವೆಸ್ಟ್ ಹಾಕಿ.
ನಮ್ಮ ಕಚೇರಿಯಿಂದ ನಿಮಗೆ ಮೆಸೇಜ್ ಬರುತ್ತೆ, ಯಾವ ಡೇಟು ಯಾವ ಟೈಮ್ ಅಂತ ತಿಳಿಸ್ತಾರೆ. ಆ ಡೇಟ್ಗೆ ರಿಕ್ವೆಸ್ಟ್ ಹಾಕಿದ್ರೆ ನಿಮಗೆ ಕನೆಕ್ಟ್ ಮಾಡ್ತಾರೆ. ಆ ನಂಬರ್ನ ತೋರಿಸ್ತೀನಿ ನೋಡಿ. ತುಂಬಾ ಜನ ಕೇಳ್ತಾ ಇದ್ರಿ, ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ನಂಬರ್ನ ತೋರಿಸಿ ಅಂತ ಹೇಳಿ. ಬಟ್ ಇದಕ್ಕೆ ಕರೆ ಮಾಡಬೇಡಿ, ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿ ಫೋನ್ ಅಪಾಯಿಂಟ್ಮೆಂಟ್ ಬೇಕು ಅಂತ ನೀವು ಇದಕ್ಕೆ ರಿಕ್ವೆಸ್ಟ್ ಮಾಡಬಹುದು. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳ ದೂರವಾಣಿ ಅಪಾಯಿಂಟ್ಮೆಂಟ್ ಪಡೆಯೋದಕ್ಕೆ ಈ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿದ್ರೆ ನನ್ನೊಟ್ಟಿಗೆ ನೀವು ದೂರವಾಣಿಯಲ್ಲಿ ಮಾತಾಡಿ ನಿಮ್ಮ ಜೀವನಕ್ಕೆ ಬಂದಂತಹ ಸಕಲ ಸಂಕಷ್ಟಗಳನ್ನ ಪರಿಹಾರ ಮಾಡ್ಕೋಬಹುದು. ನೀವು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಈಗ ಇನ್ನೂ ಒಂದು ಅನೌನ್ಸ್ಮೆಂಟ್ ಇದೆ ವೀಕ್ಷಕರೇ. ಅದೇನಪ್ಪಾ ಅಂತಂದ್ರೆ, ನಮ್ಮ ದಕ್ಷಿಣ ಭಾರತದಲ್ಲಿಯೇ ಅತಿ ಪ್ರಸಿದ್ಧ ದೇವಾಲಯ ಇದೆ. ಅದು ದಕ್ಷಿಣ ಕಾಳಿಕಾ ಅಮ್ಮನವರ ದೇವಾಲಯ. ತುಂಬಾ ಜಾಗೃತ ದೇವಾಲಯ, ತುಂಬಾ ಶಕ್ತಿಶಾಲಿ ದೇವಾಲಯ. ಇಲ್ಲಿಗೆ ಒಂದು ಸಾರ ಹೋಗ್ ಬಂದ್ರೆ ಸಾಕು, ನೀವು ಒಂದು ಬಾರಿ ಜೀವನವೇ ಪರಿವರ್ತನೆ ಆಗುತ್ತೆ. ಇಲ್ಲಿ ವಿಶೇಷವಾಗಿ ಹುಣ್ಣಿಮೆ ಅಮಾವಾಸ್ಯೆಗೆ ಪ್ರತ್ಯಂಗಿರ ಹೋಮ ನಡೆಯುತ್ತೆ. ಎಂತಹದ್ದೇ ಶತ್ರುಕಾಟ ಇರಲಿ, ಜೀವನದಲ್ಲಿ ಎಂಥದ್ದೇ ಸಮಸ್ಯೆ ಇರಲಿ, ಅದನ್ನ ಬೇರು ಸಮೇತ ಕಿತ್ತಿ ಹಾಕುವಂತ ಪವರ್ಫುಲ್ ಹೋಮವನ್ನ ನಡೆಸ್ಕೊಡ್ತಾರೆ. ಈಗ ನಾನು ಸ್ಕ್ರೀನ್ ಶಾಟ್ ತೋರಿಸ್ತೀನಿ, ಅದನ್ನ ತೆಗೆದಿಟ್ಕೊಳ್ಳಿ. ಅದರಲ್ಲಿ ಡಾಕ್ಟರ್ ಅರುಣ್ ಗುರುಜಿ ಅಂತ ಧರ್ಮದರ್ಶಿಗಳಿರ್ತಾರೆ. ಧರ್ಮದರ್ಶಿಗಳು ಶ್ರೀ ದಕ್ಷಿಣ ಕಾಳಿಕಾದೇವಿ ಪೀಠ, ಚೊಕ್ಕನಹಳ್ಳಿ, ಯಲಹಂಕದಿಂದ ಮುಂದೆ ರಾಜನಕುಂಟೆ ಇದೆ. ಅಲ್ಲಿಂದ ಮುಂದೆ ನಿಮಗೆ ಒಂದು ಚೊಕ್ಕನಹಳ್ಳಿ ಶ್ರೀ ಕ್ಷೇತ್ರ ಬರುತ್ತೆ. ಇಲ್ಲಿ ದಕ್ಷಿಣ ಕಾಳಿಕಾದೇವಿ ಮಂದಿರ ಇದೆ. ತುಂಬಾ ಪವರ್ಫುಲ್ ಕ್ಷೇತ್ರ. ನಾನು ಕೂಡ ಆಗಾಗ ಈ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರ್ತೀನಿ. ಯಾಕೆಂದ್ರೆ ಅಮ್ಮನವರ ಶಕ್ತಿ ಹೆಂಗಿದೆ ಅಂತಂದ್ರೆ, ಅಲ್ಲಿಗೆ ಒಂದ್ಸಲ ಹೋದ್ರೆ ಸಾಕು, ಅಮ್ಮನವರ ಕೃಪಾದೃಷ್ಟಿ ನಿಮ್ಮ ಮೇಲೆ ಒಂದ್ಸಲ ಬಿದ್ರೆ ಸಾಕು, ಜೀವನವೇ ಪರಿವರ್ತನೆ ಆಗುತ್ತೆ, ಸಕಲ ಸಂಕಷ್ಟಗಳು ದೂರ ಆಗುತ್ತೆ. ಒಂದ್ಸಾರಿ ಇದನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಶ್ರೀ ಅರುಣ ಗುರೂಜಿ ಅವರಿಗೆ ಇಲ್ಲಿ ಕರೆ ಮಾಡಿ ನೀವು ಅಪಾಯಿಂಟ್ಮೆಂಟ್ ತಗೊಂಡು ಯಾವಾಗ ಬರಬೇಕು, ನಿಮ್ಮದೇನು ಅಂತ ಹೇಳಿ ಹೋಮ ಹವನ ಮತ್ತೊಂದು ಅವ್ರ ಹತ್ರ ಮಾತಾಡ್ಕೊಂಡು ನಿಮ್ಮ ಒಂದು ವಿಶೇಷ ಒಂದು ಮನ್ನಿಕೆ ಕೋರಿಕೆಯನ್ನು ಅವ್ರ ಹತ್ರ ಮನ್ಸಿದ್ರೆ ಅವರು ನೀಡ್ಫುಲ್ ಮಾಡ್ತಾರೆ ಅಂತ ಹೇಳ್ತೀನಿ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ಮರಿಬೇಡಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಶೇಷ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ಅದೇನಪ್ಪಾ ಅಂತಂದ್ರೆ ಶ್ರೀರಾಮನವಮಿ. ಶ್ರೀರಾಮನವಮಿ ನೋಡಿ, ಇಲ್ಲಿ ಎರಡು ವಿಶೇಷತೆಗಳಿದೆ. ಅದೇನಪ್ಪಾ ಅಂದ್ರೆ ಕೃಷ್ಣ ಅವತಾರ, ಶ್ರೀಮನ್ನಾರಾಯಣನ ಕೃಷ್ಣ ಅವತಾರ. ಕೃಷ್ಣ ಹುಟ್ಟಿದ್ದು ಮಧ್ಯರಾತ್ರಿ 12 ಗಂಟೆಗೆ, ಆದರೆ ಶ್ರೀರಾಮ ಹುಟ್ಟಿದ್ದು ಮಧ್ಯಾಹ್ನ ಹಗಲು 12 ಗಂಟೆಗೆ. ನೋಡಿ ಎಷ್ಟೊಂದು ಡಿಫರೆನ್ಸ್, ವೈರುಧ್ಯತೆ ಇದೆ ಅಂತಂದ್ರೆ, ಶ್ರೀಕೃಷ್ಣನ ಜನನ ಆಗಿದ್ದು ಮಧ್ಯರಾತ್ರಿ, ರಾತ್ರಿ 12 ಗಂಟೆಗೆ. ಅದೇ ರಾಮನ ಜನನ ಆಗಿದ್ದು ಹಗಲು ಮಧ್ಯಾಹ್ನ 12 ಗಂಟೆಗೆ. ಹಾಗಾಗಿ ಶ್ರೀರಾಮನವಮಿಯ ದಿನ ಮಧ್ಯಾಹ್ನ 12 ಗಂಟೆ ಆಗೋದನ್ನೇ ಕಾಯ್ತಾ ಇರಬೇಕು. 12 ಗಂಟೆಗೆ ಅವತ್ತು ಬಹಳ ವಿಶೇಷ ಶಕ್ತಿ ಇರುತ್ತೆ. 12 ಗಂಟೆಗೆ ಕಾದ್ಬಿಟ್ಟು ರೆಮಿಡಿ ಮಾಡಿ. ಅಕಸ್ಮಾತ್ ನಿಮಗಾಗ್ಲಿಲ್ಲ, ನಾವು ಆಫೀಸಲ್ಲಿ ಇರ್ತೀವಿ, ಮತ್ತೊಂದು ಕೆಲಸದಲ್ಲಿ ಇರ್ತೀವಿ, ಹೊರಗಡೆ ಇರ್ತೀವಿ ಅಂತಂದ್ರೆ ನೀವು ಸಂಜೆ ಮನೆಗೆ ಬಂದು ಕೂಡ ನೀವು ಮಾಡ್ಕೋಬಹುದು. ಯಾಕೆಂದ್ರೆ ರಾಮನವಮಿ ವಿಶೇಷ ಶಕ್ತಿ ಇರುತ್ತೆ. ನೀವು ಮಾಡ್ಕೋಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಒಂದು ಪ್ಲೇನ್ ಪೇಪರ್ ಅನ್ನ ತಗೋಬೇಕು. ಅದರಲ್ಲಿ ಯಾವ ಲೈನ್ಸ್ಗಳು ಕೂಡ ಇರಬಾರ್ದು. ನಾನು ನಿಮಗೆ ತೋರ್ಸೋದಕ್ಕೆ ಅಂತ ಪ್ರಿಂಟ್ಔಟ್ ತೆಗ್ದಿದ್ದೀನಿ ನೋಡಿ. ಇದರಲ್ಲಿ ನಾನು ಬಾಕ್ಸ್ ಹಾಕಿದ್ದೀನಿ, ಬಾಕ್ಸ್ ಕೂಡ ಇರಬಾರ್ದು, ಪ್ಲೇನ್ ಪೇಪರ್ ಇರಬೇಕು. ಆ ಪೇಪರ್ ಮೇಲೆ 108 ಸಾರಿ ನೀವು ಯಾವ್ದಾದ್ರೂ ಕಲರ್ ಪೆನ್ನಿನಿಂದ, ಕಪ್ಪು ಬಣ್ಣದ ಪೆನ್ ಮಾತ್ರ ಬಳಸಬೇಡಿ, ಬ್ಲ್ಯಾಕ್ ಇಂಕ್ ಬಳಸಬೇಡಿ. ಅದು ಬಿಟ್ಟು ನೀವು ಬ್ಲೂ, ಗ್ರೀನ್, ರೆಡ್ ಯಾವ ಬಣ್ಣದ ಪೆನ್ನನ್ನಾದ್ರೂ ಬಳಸಬಹುದು. ಒಂದು ಪ್ಲೇನ್ ಪೇಪರ್ ಅನ್ನ ತಗೊಂಡು ಅದರ ಮೇಲೆ ನೋಡಿ 108 ಸಾರಿ, ನಾನಿಲ್ಲಿ ತೋರ್ಸೋದಕ್ಕೆ ನಿಮಗೆ ಕಡಿಮೆ ಬರ್ದಿದ್ದೀನಿ, ಬಟ್ 108 ಸಾರಿ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಬರಿಬೇಕಾಗತ್ತೆ. ಬರೆದು ಬಿಟ್ಟು 108 ಸಾರಿ ಬರೆದ ಮೇಲೆ ಅದರ ಕೆಳಗೆ ನಿಮ್ಮ ಮನಸ್ಸಿನ ಇಚ್ಛೆಗಳನ್ನ ಬರ್ಕೊಳ್ಳಿ. ತದನಂತರ ನಾನು ಹೇಳಿದ ರೆಮಿಡಿಯನ್ನ ಮಾಡ್ಕೊಳ್ಳಿ. 108 ಸಾರಿ ಬರಿಬೇಕಾಗತ್ತೆ. 108 ಬಾರಿ ಬರೆದು ಬಿಟ್ಟು ನೀವು ದೇವರ ಮನೆ ಮುಂದಾದ್ರೂ ಕೂತ್ಕೋಬಹುದು, ಹಾಲಲ್ಲಾದ್ರೂ ಕೂತ್ಕೋಬಹುದು. ಮುಖ ಮಾತ್ರ ಪೂರ್ವ ಮತ್ತು ಉತ್ತರ ದಿಕ್ಕಿನ ಕಡೆ ಮಾಡಿ ಕೂತ್ಕೊಳ್ಳಿ. ಐದರ್ ಪೂರ್ವಕ್ಕೆ ಮಾಡಿ ಇಲ್ಲ ಉತ್ತರಕ್ಕೆ ಮಾಡಿ. ಬರೆದ್ಬಿಟ್ಟು ಏನ್ ಮಾಡ್ಬೇಕು ಅಂದ್ರೆ ಪ್ಲೇನ್ ಪೇಪರ್ ಅಲ್ಲಿ 108 ಬಾರಿ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಈ ತರ ಬರೀರಿ. ಬರದಾದ ಮೇಲೆ ಆ ಎಲ್ಲಿಗೆ 108ನೆಯ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಎಂಡ್ ಆಗುತ್ತೆ, ಅದರ ಕೆಳಗಡೆ ಸರಿ ಸುಮಾರು ನೀವು 10 ವಿಷಯಗಳನ್ನ ಬರಿಬಹುದು. ನನಗೆ ಮದುವೆ ಸೆಟ್ ಆಗ್ಲಿ, ನನ್ನ ಮಗನಿಗೆ ಮದುವೆ ಸೆಟ್ ಆಗ್ಲಿ, ಮಗಳಿಗೆ ಮದುವೆ ಸೆಟ್ ಆಗ್ಲಿ, ಆಮೇಲೆ ಕೆಲಸ ಸಿಗ್ಲಿ, ಅದೇ ರೀತಿ ಸಾಲ ತೀರ್ಲಿ, ಮಕ್ಕಳಿಗೆ ಇದೇ ಸ್ಕೂಲಲ್ಲೇ ಅಡ್ಮಿಷನ್ ಆಗ್ಲಿ, ನಮ್ಮ ಮನೆ ಕಟ್ಟುವ ಕನಸು ನನಸಾಗ್ಲಿ, ವಾಹನ ತೆಗೆದುಕೊಳ್ಳುವ ಕನಸು ನನಸಾಗ್ಲಿ, ದಾಂಪತ್ಯದಲ್ಲಿ ಹೊಂದಾಣಿಕೆ ಬರಲಿ, ನಿಮ್ಮ ನಿಮ್ಮ ಇಚ್ಛೆ ಏನಿದೆ ಅದನ್ನ ಬರೆದ್ಬಿಡಿ. ಬರೆದಾದ ಮೇಲೆ ಏನ್ ಮಾಡ್ಬೇಕು ಅಂತಂದ್ರೆ ಈ ಪೇಪರನ್ನ ನೀವು ದೇವರ ಮನೆಯಲ್ಲಿ ತಗೊಂಡೋಗ್ಬೇಕು. ದೇವರ ಮನೆಯಲ್ಲಿ ತಗೊಂಡೋಗ್ಬಿಟ್ಟು ಈ ಪೇಪರನ್ನ ನೋಡಿ, ನಾನು ಈ ರೀತಿ ಮಡಚುವುದನ್ನ ತೋರಿಸ್ತಾ ಇದ್ದೀನಿ. ಈ ರೀತಿ ಅದನ್ನ ಫೋಲ್ಡ್ ಮಾಡ್ಬೇಕಾಗತ್ತೆ. ಯಾವ ರೀತಿ ನಾನು ತೋರಿಸುವ ರೀತಿ ನೀವು ಫೋಲ್ಡ್ ಮಾಡಿ ನಿಮ್ಮ ಮನೆಯಲ್ಲಿ, ನಿಮ್ಮ ದೇವರ ಮನೆಯಲ್ಲಿ ರಾಮನ ಫೋಟೋ ಇದ್ರೆ ಸರಿ, ಇಲ್ಲದಿದ್ರೂ ಕೂಡ ನೀವು ಒಂದು ತಟ್ಟೆಯಲ್ಲಿ ಇಟ್ಟುಬಿಟ್ಟು ಈ ಪೇಪರನ್ನ ಶ್ರೀರಾಮನನ್ನ ಮನಸ್ಸಿನಲ್ಲಿ ನೆನೆಸ್ಕೊಂಡು, ಶ್ರೀರಾಮ ದಯಾಮಯಿ ಮಹಾಪ್ರಭು, ಇದರಲ್ಲಿ ನಾನು 108 ಬಾರಿ ನಿನ್ನ ನಾಮ ಸ್ಮರಣೆಯನ್ನ ಮಾಡಿದ್ದೀನಿ, ಶ್ರೀರಾಮ್ ಜಯರಾಮ್ ಅಂತ ಬರೆದಿದ್ದೀನಿ, ಕೆಳಗೆ ನನ್ನ ಮನಸ್ಸಿನ 10 ವಿಷಯಗಳನ್ನ ಬರೆದಿದ್ದೀನಿ, ದಯಮಾಡಿ ಒಂದು ವರ್ಷದೊಳಗಡೆ ಅವನ್ನೆಲ್ಲ ಪೂರೈಕೆ ಮಾಡಿಕೊಡ್ಬೇಕು, ನನ್ನ ವಿಶ್ಗಳನ್ನ ಸಕ್ಸಸ್ ಮಾಡಬೇಕು ಅಂತ ಕೇಳ್ಕೊಂಡ್ಬಿಟ್ಟು ಆ ತಟ್ಟೆಯ ಮೇಲೆ ಇಟ್ಟಿರ್ತೀರಲ್ಲ, ಇದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮ ಅಕ್ಷತೆಯನ್ನ ಏರಿಸಿ ಮನಸ್ಸಿನಲ್ಲಿ ಶ್ರೀರಾಮ್ ಜಯರಾಮ್ ಅಂತ ಮತ್ತೆ 108 ಸಲ ಹೇಳ್ಕೊಂಡು ಇದನ್ನ ಏನ್ ಮಾಡ್ಬೇಕು, ಫೋಲ್ಡ್ ಮಾಡ್ಬೇಕು. ಈ ಪೇಪರ್ ಅನ್ನ ಫೋಲ್ಡ್ ಮಾಡ್ಬೇಕು. ಈ ರೀತಿ ಫೋಲ್ಡ್ ಮಾಡಿ ಒಂದು ಹೊಚ್ಚ ಹೊಸ ಕೆಂಪು ಬಟ್ಟೆಯನ್ನ ತಗೊಳ್ಳಿ, ರೆಡ್ ಕಲರ್ ಕ್ಲಾತ್ ಅನ್ನ, ಎಷ್ಟು ಕರ್ಚೀಪ್, ಹ್ಯಾಂಡ್ ಕರ್ಚೀಪ್ ಆಕಾರದ ಕೆಂಪು ಬಟ್ಟೆಯನ್ನ ತಗೊಂಡು ಈ ಪೇಪರನ್ನ ಕೆಂಪು ಬಟ್ಟೆಯ ಒಳಗಡೆ ಕಟ್ಬಿಟ್ಟು ಅದನ್ನ ನೀವು ಹಣ ಇಡುವಂತ ತಿಜೋರಿ ಇರಬಹುದು ಅಥವಾ ಬಟ್ಟೆ ಇಡುವಂತಹ ಕಬರ್ಡ್ ಅಲ್ಲಿ ಇಡಬೇಕು. ಆದ್ರೆ ಬಟ್ಟೆ ಇಡುವಂತಹ ಕಬರ್ಡ್ ಅಂತ ಬಂದಾಗ ಅಲ್ಲಿ ಯಾವುದೇ ನಾವು ನೋಡಿ ನೆಲ ಒರೆಸುವಂತ ಬಟ್ಟೆ ಆಗ್ಲಿ ಅಥವಾ ಕೊಳಕು ಗಲೀಜಾದಂತ ಬಟ್ಟೆ ಇಡಬಾರ್ದು, ಅದನ್ನು ಮಾತ್ರ ಕೇರ್ ತಗೊಳ್ಳಿ. ಆ ಒಂದು ಕಬರ್ಡ್ ಅಲ್ಲಿ ಅಂಡರ್ ಗಾರ್ಮೆಂಟ್ಸ್ ಕೂಡ ಇರಬಾರ್ದು. ಅಂತಹ ಕಬರ್ಡ್ ಇದ್ರೆ ಮಾತ್ರ ಇಡಿ, ಇಲ್ಲ ಅಂತಂದ್ರೆ ಈ ಪೇಪರ್ ಅನ್ನ ನೀವು ಹಣ ಇಡುವಂತಹ ಸೇಫ್ ಲಾಕರ್ ಅಲ್ಲಿ ಇಟ್ಟರೆ ಆಯ್ತು. ಒಂದು ವರ್ಷ ಪೂರ್ತಿ ಈ ಪೇಪರ್ ಕೆಂಪು ಬಟ್ಟೆಯಲ್ಲಿ ಸುತ್ತಿದಂತಹ ನೀವು ವಿಶ್ ಬರೆದಂತಹ ಪೇಪರ್ ಒಂದು ವರ್ಷ ಅದು ಸೇಫ್ ಆಗಿ ತಿಜೋರಿಯಲ್ಲಿರಬೇಕು. ನೆಕ್ಸ್ಟ್ ಇಯರ್ ಶ್ರೀರಾಮನವಮಿ ಬರೋಷ್ಟರಲ್ಲಿ ಸುಮಾರು 10 ವಿಷಯಗಳಲ್ಲಿ ಹೆಚ್ಚು ಹೆಚ್ಚು ನಿಮಗೆ 8-9 ವಿಷಯಗಳು ಪೂರ್ತಿಯಾಗಿರುತ್ತೆ. ಶ್ರೀರಾಮನ ಮೇಲೆ ಅಚಲ ಶ್ರದ್ಧೆ, ಭಕ್ತಿ, ವಿಶ್ವಾಸ, ನಂಬಿಕೆ ಪೂರ್ಣ ಪ್ರಮಾಣದಿತ್ತು ಅಂದ್ರೆ ನಿಮಗೆ 100ಕ್ಕೆ 100 ಅಂದ್ರೆ 10ಕ್ಕೆ 10 ವಿಷಯಗಳು ಕಂಪ್ಲೀಟ್ ಆಗಿರುತ್ತೆ. ಭಗವಂತನ ಆಶೀರ್ವಾದ ಆಗುತ್ತೆ. ನೆಕ್ಸ್ಟ್ ಇಯರ್ ಶ್ರೀರಾಮನವಮಿಗೆ ಈ ಪೇಪರನ್ನ ಹೊರಗಡೆ ತೆಗಿಬೇಕು. ಕೆಂಪು ಬಟ್ಟೆಯಲ್ಲಿರುವ ಪೇಪರ್ನ ಹೊರಗಡೆ ತೆಗೆದು ಮತ್ತೆ ದೇವರ ಮನೆಗೆ ತಗೊಂಬಂದು ಮುಂದಿನ ವರ್ಷ ಶ್ರೀ ರಾಮನವಮಿಗೆ ಇದನ್ನ ಒಂದು ತಟ್ಟೆಯಲ್ಲಿ ಇಟ್ಟುಬಿಟ್ಟು ಇದಕ್ಕೆ ಬಿಳಿ ಬಣ್ಣದ ಸಿಹಿಯನ್ನ, ಸ್ವೀಟನ್ನ ನೈವೇದ್ಯ ಮಾಡಿ ಈ ಒಂದು ಕೆಂಪು ಬಟ್ಟೆ ಅದರ ಒಳಗಡೆ ಇರುವಂತಹ ಪೇಪರಿಗೆ ಒಂದು ಬಾರಿ ಅರಿಶಿಣ ಕುಂಕುಮ ಮತ್ತು ಮಂಗಳಾರತಿಯನ್ನ ಮಾಡಿ ತದನಂತರ ಆ ಕೆಂಪು ಬಟ್ಟೆಯನ್ನ ಬಿಚ್ಚಿ ಈ ಪೇಪರನ್ನ ಪೀಸ್ ಪೀಸ್ ಮಾಡಿ ಮರದ ಕೆಳಗಡೆ ಹಾಕ್ಬಿಟ್ಟು ಆ ಕೆಂಪು ಬಟ್ಟೆಯನ್ನ ನೀವು ಒಗೆದ್ಬಿಟ್ಟು ಮತ್ತೆ ಯಾವ ನಿಮ್ಮ ಉಪಯೋಗಕ್ಕಾದ್ರೂ ಉಪಯೋಗಿಸ್ಕೋಬಹುದು. ಇಲ್ಲಿಗೆ ಈ ರೆಮಿಡಿ ಮುಗಿಯುತ್ತೆ. ಕಂಪ್ಲೀಟ್ ಆಗಿ ಹೇಳಿದ್ದೀನಿ, ಯಾವ ಡೌಟ್ ಇಲ್ಲ, ಸಮಾಧಾನವಾಗಿ ಹೇಳಿದ್ದೀನಿ, ಎಲ್ಲಾ ಕ್ಲಿಯರ್ ಆಗಿ ಹೇಳಿದ್ದೀನಿ. ನಿಮಗೆ ಇನ್ನೂ ಕನ್ಫ್ಯೂಷನ್ ಇತ್ತು ಅಂದ್ರೆ ಇದನ್ನ ರಿವೈಂಡ್ ಮಾಡಿ ನೋಡ್ಕೊಳ್ಳಿ, ಇದನ್ನ ವಿಡಿಯೋನ ನಿಮ್ಗೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಶ್ರೀರಾಮನವಮಿಯ ದಿನ ಪ್ಲೇನ್ ಕಲರ್ ಪೇಪರ್ ಮೇಲೆ 108 ಸಾರಿ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅಂತ ಬರೆದ್ಬಿಟ್ಟು ಕೊನೆಗೆ ನಿಮ್ಮ 10 ವಿಷಯಗಳನ್ನ ಬರೆದು ಕೆಂಪು ಬಟ್ಟೆಯಲ್ಲಿ ಅದನ್ನ ಸುತ್ತಿ ನಿಮ್ಮ ಸೇಫ್ ತಿಜೋರಿ ಲಾಕರ್, ಬೀರು ಕಪಾಟ್ ಅಂತ ಏನ್ ಹೇಳ್ತೀರಿ ಅಲ್ಲಿಟ್ಟು ಒಂದು ವರ್ಷದವರೆಗೆ ಬಿಟ್ಬಿಡಿ. ಒಂದು ವರ್ಷಗಳಲ್ಲಿ ಮೇಜರ್ ಮೇಜರ್ 10 ವಿಷಯಗಳಲ್ಲಿ 8 ಆದ್ರೂ ನಿಮಗೆ ಕೈ ಹಿಡಿದಿರುತ್ತೆ, 8 ಆದ್ರೂ ಸಕ್ಸಸ್ ಆಗಿರುತ್ತೆ. ತುಂಬಾ ಪವರ್ಫುಲ್. ವಿಶೇಷವಾಗಿ ನೀವು ಮನೆಯಲ್ಲಿದ್ರೆ ಮಧ್ಯಾಹ್ನ 12 ಗಂಟೆಗೆ ರೆಮಿಡಿ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. 12 ಗಂಟೆಗೆ ಶ್ರೀರಾಮನ ಒಂದು ಜನ್ಮ ಸಮಯ ಆಗಿರುತ್ತೆ. ಅಥವಾ ನೀವು ಹೊರಗಡೆ ಹೋಗಿರೋರಾಗಿದ್ರೆ ಮನೆಗೆ ಬಂದ್ಬಿಟ್ಟಾದ್ರೂ ಕೂಡ ಮಾಡ್ಕೋಬಹುದು. ಅಥವಾ ಇಲ್ಲ ಗುರುಗಳೇ ಬೆಳಗ್ಗೆ ನಾವು ಮಾಡಿ ಹೋಗ್ತೀವಿ ಅಂದ್ರೆ ಹಂಗೂ ಸರಿ. ಅದ್ಭುತವಾದಂತಹ ಶ್ರೀರಾಮನವಮಿ ರೆಮಿಡಿಯನ್ನ ಹೇಳಿದ್ದೀನಿ ವೀಕ್ಷಕರೇ. ಈ ವಿಡಿಯೋವನ್ನ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ. ಪವರ್ಫುಲ್ ರೆಮಿಡಿ ಹೇಳಿದ್ದೀನಿ. ಜೀವನದಲ್ಲಿ ಎಲ್ಲರಿಗೂ ಸಂಕಷ್ಟ ಇರುತ್ತೆ. ಪಾಪ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಕಷ್ಟ ಇರಬಹುದಲ್ಲ, ನೆರೆಹೊರೆಯವರಿಗೆ, ಅವ್ರಿಗೂ ಈ ವಿಡಿಯೋ ಶೇರ್ ಮಾಡಿ. ಅವರು ಕೂಡ ನೋಡಿ, ಖರ್ಚೇ ಇಲ್ಲದ ರೆಮಿಡಿ, 1 ರೂಪಾಯಿ ಕೂಡ ಖರ್ಚಿಲ್ಲ ಇದಕ್ಕೆ. ಮನೆಯಲ್ಲೇ ಪೇಪರ್ ಸಿಗುತ್ತೆ, ಪೆನ್ ಸಿಗುತ್ತೆ, ಒಂದು ಕೆಂಪು ಬಟ್ಟೆ ಕೂಡ ಇಟ್ಕೊಂಡಿರ್ತೀರಾ, ಅದರಿಂದ ರೆಮಿಡಿ ಮಾಡ್ಕೊಳ್ಳಿ.
ಒಂದು ವರ್ಷದೊಳಗಡೆ ಮ್ಯಾಕ್ಸಿಮಮ್ ನಿಮ್ಮ ಇಚ್ಛೆ ವಿಶ್ಗಳನ್ನ ಪೂರ್ತಿ ಮಾಡ್ಕೊಳ್ಳಿ ಅಂತ ಹೇಳಿ ಅತ್ಯದ್ಭುತ ರೆಮಿಡಿ ಹೇಳಿದ್ದೀನಿ. ಮತ್ತೆ ನೋಡಿ, ರಾಮನವಮಿಯ ದಿವಸ ಇನ್ನೊಂದು ವಿಶೇಷತೆ ಇದೆ. ಆ ವಿಶೇಷ ಯಾವುದು? ಆ ದಿನ ಆ ರೆಮಿಡಿ ಮಾಡ್ಕೊಳ್ಳೋದ್ರಿಂದ ಹಣಕಾಸು ಮತ್ತು ಆರೋಗ್ಯವನ್ನ ಹೇಗೆ ಸುಧಾರಿಸ್ಕೋಬಹುದು, ಇನ್ನೂ ಸಾಕಷ್ಟು ಶ್ರೀರಾಮನವಮಿಯ ರೆಮಿಡಿಯನ್ನ ತಗೊಂಡು ಮತ್ತೆ ನಾಳೆ ಸಂಜೆ 7:30ಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.